ಅವ್ರ ಮಾತನ್ನ ಕೇಳ್ತಾರೆ, ನೀವು ನಾವು ಕೂಡ ಅವ್ರ ಮಾತನ್ನ ಕೇಳೋಣ ಅನ್ನೋಂಥ ಮಾತನ್ನ ಹೇಳ್ತೀನಿ. ಅಲ್ಲಿ ಘೋಷಣೆಗಳನ್ನ ಕೂಗ್ತಾ ಬರ್ತಾರಂತವ್ರಿಗೆ ಸ್ವಾಗತ. ದಯವಿಟ್ಟು ನಮ್ಮ ಅತಿಥಿಗಳ ಮಾತುಗಳನ್ನ, ಹೋರಾಟಗಾರರ ಮಾತುಗಳನ್ನ ಕೇಳಿಸ್ಕೋಬೇಕು. ಮಧ್ಯೆ ಮಧ್ಯದಲ್ಲಿ ನೀವು ಮಾತನಾಡಬಾರ್ದು ಅಂತ ಕೇಳ್ಕೊತೀನಿ.
ಕನ್ನಡದ ಬಂಧುಗಳೇ, ಕನ್ನಡದ ಕಟ್ಟಾಳು ಹೋರಾಟಗಾರರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಅತ್ಯಂತ ಮುಖ್ಯವಾಗಿ ವೀರಕಪುತ್ರ ಶ್ರೀನಿವಾಸರವರಿಗೆ ನಿಜವಾಗಲೂ ಕೂಡ ಸಹೋದರ ಗೆಳೆಯ ವೀರಕಪುತ್ರ ಶ್ರೀನಿವಾಸರವರಿಗೆ ಇಂಥ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟದಕ್ಕೆ ಅವ್ರಿಗೆ ಅತ್ಯಂತ ಧನ್ಯವಾದಗಳನ್ನ ಈ ಸಂದರ್ಭದಾಗ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆ ಮೇಲೆ ಇರ್ತಕ್ಕಂಥ ಸ್ವಾಮೀಜಿಗಳು, ಎಲ್ಲ ಗಣ್ಯರಿಗೆ ನನ್ನ ವಂದನೆಗಳನ್ನ ಅರ್ಪಿಸೋದ್ರ ಮೂಲಕ ವಿಷ್ಣು ದಾದಾರವರ ಬಗ್ಗೆ ಮಾತಾಡಬೇಕು ಅಂತ ತುಡಿತ ಮಿಡಿತ ನಿಜವಾಗಲೂ ಕೂಡ ನನ್ನಲ್ಲಿ ಉಕ್ಕಿ ಬರ್ತಾ ಇದೆ. ಸಾಹಸ ಸಿಂಹ, ಮೇರು ನಟ, ಕನ್ನಡದ, ಕರ್ನಾಟಕದ, ಕರುನಾಡಿನ ಕಣ್ಮಣಿ ವಿಷ್ಣು ದಾದಾವರ ಅಡಿದಾವರಿಗೆ ನನ್ನ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ವಿಷ್ಣು ದಾದಾರವರು ಕೊಟ್ಟಂತ ಸಿನಿಮಾಗಳು ನಿಜವಾಗ್ಲೂ ಕೂಡ ನಮ್ಮ ಹೃದಯದಲ್ಲಿ, ನಮ್ಮ ಮನದಲ್ಲಿ ನಿಂತಿದೆ. ಅವರ ಋಣವನ್ನ ತೀರಿಸಬೇಕು ಅನ್ನೋ ತುಡಿತ ಮಿಡಿತ ನನ್ನಲ್ಲಿ, ನಮ್ಮಲ್ಲಿ ಇದೆ. ನಾನು 47 ವರ್ಷಗಳ ಕಾಲ ಅನೇಕ ಹೋರಾಟಗಳನ್ನ, ಅನೇಕ ಎಡುತೊಡಗಳನ್ನ ಎದುರಿಸಿದ್ದೇನೆ. ವಿಷ್ಣು ದಾದಾರವರ ಸ್ಮಾರಕಕ್ಕೋಸ್ಕರ ಎಂತ ತ್ಯಾಗ ಬಲಿದಾನಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಂತಹ ಹೋರಾಟ ಬೇಕಾದ್ರೂ ಕೂಡ ಮಾಡೋದಕ್ಕೆ ಶ್ರೀನಿವಾಸರವರ ಜೊತೆನಲ್ಲಿ ವಿಷ್ಣು ಸ್ಮಾರಕ ಹೋರಾಟದ ಜೊತೆಗೆ ನಾವು ಕೈ ಜೋಡಿಸ್ತೇವೆ, ನಿಲ್ತೇವೆ ಅನ್ನೋ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. 22 ವರ್ಷಗಳ ಹಿಂದೆ, 22 ವರ್ಷಗಳ ಹಿಂದೆ 1991ರಲ್ಲಿ ಗಾಂಧಿ ಬಜಾರಿನ ನ್ಯಾಷನಲ್ ಕಾಲೇಜ್ನಲ್ಲಿ ವಿಷ್ಣು ದಾದಾರವರ ಹುಟ್ಟು ಹಬ್ಬ ನಡೀತಾ ಇತ್ತು. ಅದರಲ್ಲಿ ನಾನು ಅಧ್ಯಕ್ಷತೆಯನ್ನು ವಹಿಸಿದ್ದೆ. ಪ್ರೊಫೆಸರ್ ನರಸಿಂಹಯ್ಯನವರು ಉದ್ಘಾಟನೆಯನ್ನು ಮಾಡಕ್ಕೆ ಒಪ್ಕೊಂಡಿದ್ರು. ವಿಷ್ಣು ದಾದಾರವರು ಒಂದು ಮಾತನ್ನ ಹೇಳಿದ್ರ ಸಂದರ್ಭದಲ್ಲಿ ನಾನು ಈಗಾಗಲೇ ಅರ್ಧ ಗಂಟೆ ಪತ್ರಿಕೆ ಹೇಳಿದೆ, ನಾನು ಕರ್ನಾಟಕ ರತ್ನವನ್ನ ವಿಷ್ಣು ದಾದಾರವರಿಗೆ ಕೊಡಬೇಕು ಅಂತ 22 ವರ್ಷಗಳ ಹಿಂದೆ ಒತ್ತಾಯ ಮಾಡಿದೆ. ಅದಕ್ಕವರು ಅತ್ಯಂತ ಸರಳ ಸಜ್ಜನಿಕೆಯ ಮಹಾನ್ ನಾಯಕ ಒಬ್ಬ ಕಲಾವಿದರು ಏನ್ ಹೇಳಿದ್ರಂತ ವೇದಿಕೆಯಲ್ಲಿ, ಮೂರ್ತಿಯವರು ಹೇಳಿದ ಮಾತನ್ನ ನಾನು ಮನಸಾರೆ ಸ್ವಾಗತ ಮಾಡ್ತೇನೆ. ಈಗಾಗಲೇ ಅಭಿಮಾನಿ ದೇವರುಗಳು ಕೊಟ್ಟಿರುವಂತಹ ಅನೇಕ ಬಿರುದು ಬಾವಲಿಗಳಿರುವಾಗ ನನಗೇನಾದ್ರು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಎಂತಹ ಮಾತು! ಆಮೇಲೆ ಮುಂದುವರೆದು ಒಂದು ಮಾತನ್ನ ಹೇಳಿದ್ರು ಅವರು, ಇದನ್ನ ಗಮನದಲ್ಲಿ ಇಟ್ಕೋಬೇಕು. ನನ್ನ ತಾಯಿ ಶವ ಇದೇ ಕಾಲೇಜಿನ ಮುಂದೆ, ನ್ಯಾಷನಲ್ ಕಾಲೇಜಿನ ಮುಂದೆ ಹೋಗ್ತಾ ಇತ್ತು ಶವ. ಆ ಶವದ ಮೇಲೆ ಕಲ್ಲನ್ನ ಎಸ್ತರು. ವಿಷ್ಣುರವರು ಹೇಳಿದ್ದು, ಶವದ ಮೇಲೆ ಕಲ್ಲನ್ನ ಎಸ್ತರು. ಅವತ್ತಿನ ದಿನ ನಿಜವಾಗ್ಲೂ ಕೂಡ ಎಂತಹ ನೋವಾಯ್ತು ಅಂತಂದ್ರೆ, ಇಂತಹ ನೋವಿನ ಮಧ್ಯೆ ನಾನು ಬಂದಿದ್ದೇನೆ, ಬಂಡೆ ಮೇಲೆ ಚಿಗುರಾಗಿ ಒಡೆದಿದ್ದೇನೆ ಅನ್ನೋ ಮಾತನ್ನ ಹೇಳಿದ್ರು. ಅಭಿಮಾನಿಗಳು ನನ್ನ ಜೊತೆಯಲ್ಲಿ ಇದ್ದಾರೆ ಅಂತ ಎದೆ ತಟ್ಕೊಂಡು ಹೇಳಿದ್ರು. ಅಲ್ಲರಿ, ಇನ್ನೂ ಕೂಡ ವಿಷ್ಣುರವರನ್ನ ಅದೇ ಸ್ಥಿತಿಯಲ್ಲಿ ಇಟ್ಟಿದ್ದೀರಲ್ಲ, ವಿಷ್ಣುರವರನ್ನ ಅದೇ ವಿವಾದದಲ್ಲಿ ಇಟ್ಟಿದ್ದೀರಲ್ಲ, ಅವ್ರು ಏನ್ರಿ ದ್ರೋಹ ಮಾಡಿದ್ರು ನಿಮ್ಗೆ? ಈ ನಾಡಿಗೆ ಕೊಟ್ಟಂತ ಕಲೆ, ಈ ನಾಡಿಗೆ ಕೊಟ್ಟಂತ ಸಿನಿಮಾ, ಈ ನಾಡಿಗೆ ಕೊಟ್ಟಂತ ಕೊಡುಗೆ ನಿಮ್ಗೆ ಜ್ಞಾಪಕ ಆಗಲ್ವಾ? ಎಷ್ಟು ಜನ ಕಲಾವಿದರಿದ್ದೀರಿ ನೀವು? ಯಾಕ್ರಿ ಕಲಾವಿದರುಗಳು ವೇದಿಕೆ ಮೇಲೆ ಬಂದಿಲ್ಲ? ಎಲ್ಲೋದ್ರಿ ವೇದಿಕೆಗಳು? ವಾಣಿಜ್ಯ ಮಂಡಳಿ ಎಲ್ಲ ಐತ್ರಿ? ವಾಣಿಜ್ಯ ಮಂಡಳಿ ಎಲ್ಲ ಐತ್ರಿ? ವಾಣಿಜ್ಯ ಮಂಡಳಿ ಬರ್ಬೇಕಲ್ಲನ್ರಿ? ಕಲಾವಿದರು ಬರ್ಬೇಕಲ್ಲನ್ರಿ? ನಾವು ಸಹಸ್ರ ಸಹಸ್ರ ಕೋಟಿ ಕೋಟಿ ಅಭಿಮಾನಿಗಳು ಇವತ್ತು ವಿಷ್ಣು ಹಿಂದೆ ಇದ್ದಾರೆ. ವಿಷ್ಣು ಅಭಿಮಾನಿಗಳನ್ನ ತುಂಬಿಕೊಂಡಿದ್ದಾರೆ. ವಿಷ್ಣು ಅಭಿಮಾನಿಗಳು ಕೋಟಿ ಕೋಟಿ ಜನ ರಾಷ್ಟ್ರಾದ್ಯಂತ ಇದ್ದಾರೆ. ಅವರು ಇಲ್ಲಿ ಬರ್ತಾ ಇರಬಹುದು, ಅವರ ನೈತಿಕ ದೈಹಿಕ ಬೆಂಬಲ ಇವತ್ತು ಇದೆ. ಅವರ ನೈತಿಕ ಬೆಂಬಲ ಇವತ್ತಿದೆ. ನಾವು ಯಾವ ರಾಜಕಾರಣಿಯನ್ನು ಒಪ್ಪಲ್ಲರೇ. ಸಿದ್ದರಾಮಯ್ಯನವರು ಅವರು ಕಲಾವಿದರ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸ್ತಾರೆ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಕಾಳಜಿಯನ್ನು ವಹಿಸ್ತಾರೆ, ನಾವು ಒಪ್ಕೊಂತೇವೆ. ಆದ್ರೆ 14 ವರ್ಷದಲ್ಲಿ 6 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ಎಲ್ಲರೂ ಕೂಡ ಭರವಸೆಗಳನ್ನು ಕೊಟ್ಟಿದ್ದಾರೆ, ಮೋಸ ಮಾಡಿದ್ದಾರೆ. ಬಾಲಣ್ಣನವರಿಗೆ ಕೊಟ್ಟಂತ 20 ಎಕರೆ ಸರ್ಕಾರಿ ಜಾಗ ರೀ ಇದು. ವಿಷ್ಣುವರ್ಧನ್ ಹಾಕಿರೋಂತಹ ಜಾಗ ಇದೆಯಲ್ಲ, ವಿಷ್ಣು ದಾದ ಅವ್ರ ಜಾಗ ಸರ್ಕಾರಿ ಜಾಗ. ಆ ಸರ್ಕಾರಿ ಜಾಗವನ್ನ ನೀವು ಕೊಡೋದಕ್ಕೆ ಭಿಕ್ಷೆ ಬೇಡ್ಬೇಕಂದ್ರೆ 10 ಗುಂಟೆ ಕೊಡ್ರಿ ಅಂತ, 10 ಎಕರೆ ಕೊಡ್ರಿ, 20 ಎಕರೆ ಕೊಡ್ರಿ. ಜೈ ವಿಷ್ಣುವರ್ಧನ್, ಜೈ ಕನ್ನಡ, ಜೈ ಕರ್ನಾಟಕ, ಜೈ ಕರ್ನಾಟಕ. ನಮಸ್ಕಾರ.